ಯಜಮಾನ, ಹೊಸ ದೇವಸ್ಥಾನ ಅಲ್ವಾ ಇದು?
ಹ್ಞೂ, ಹೊಸ್ತೇನೆ.
ಅಲ್ಲಿ ರೆಡಿ ಆಗ್ತಿದೆ ಅಲ್ವಾ?
ಹ್ಞೂ, ಅದು ಮೂಲ ದೇವರು.
ಹಾಂ ಹಾಂ ಓ, ಇಲ್ಲಿ ಮೆರವಣಿಗೆ ದೇವರು ಇರುತ್ತೆ.
ಮೆರವಣಿಗೆ ದೇವರು ಅದು ಮೂಲ. ಹ್ಞೂ.
ಏನು ದೇವರೆಲ್ಲ ಹೊರಗಡೆ ಹೋಗ್ತಾನೆ ಇರುತ್ತಲ್ವ ಸರ್? ಇದ್ದೇ ಇರುತ್ತೆ.
ಗೆದ್ದೆ.
ಹಾಂ ಸರ್,
ನೋಡಿದೆ.
ದೇವರು
ಮೂಲ ಅಂದರೆ ಏರಿತ್ತಿನಿಂದ ಏರೆತ್ತಿನಿಂದವರೇ ಬಂದು ಹೆತ್ತೇನಹಳ್ಳಿಯಲ್ಲಿ ಮೂರು ಕಣ ಕಲ್ಲಿನ ಗುಂಡಿ ರೂಪದಲ್ಲಿ ನೆಲೆಸಿ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಹೆತ್ತೇನಹಳ್ಳಿ ರೂಪದೊಳಗಾಗಿ ಮೂಲ ಸ್ಥಾನದಲ್ಲಿ ನೆಲೆಸಿ ನೆಲ್ಕೊಂಡಿದ್ದಾಳೆ ಈ ಅಮ್ಮ.
ಹಾಂ. ಹಾಂ ಹಾಂ ಸರ್, ಎಷ್ಟು ವರ್ಷದಿಂದ ಇತಿಹಾಸ ಇರ್ಬೋದು ಸರ್ ಇದು? ಎಷ್ಟು?
ಎಂಟುನೂರು ಎಂಟುನೂರು ವರ್ಷದ ಜ್ಞಾನ ಇದೆ.
ಎಂಟುನೂರು ವರ್ಷದಿಂದ.
ನಂಬಿಕೆನೇ ಈ ತಾಯಿ. ಅದಕ್ಕೆ ನೀವು ಆ ತಾಯಿನ ಯಾರು ನಂಬಿರ್ತಾರೋ ಆ ಅಮ್ಮ ಹಂಚಿ ಕಾಪಾಡ್ತಾಳೆ. ಯಾರ ಕಣ್ಗೂ ಗೋಚರವಾಗಲ್ಲ. ಆ ಅಮ್ಮ ನಂಬು ನಂಬಿಕೆ ಯಾರು ಇಟ್ಟಿರ್ತಾರೋ ಅವ್ರ ಕಷ್ಟ ಕಾರ್ಪಣ್ಯವನ್ನು ಕಾಪಾಡ್ತಾರೆ.
ಮತ್ತು ಇದು ಜಾತ್ರೆ ಯಾವಾಗ ಆಗೋದು?
ಇದು ಶಿವರಾತ್ರಿ ಹಿಂದೂ ಮುಂದೆ, ಶಿವರಾತ್ರಿ ಹಿಂದೂ ಮುಂದೆ ಸೋಮವಾರನೇ ರಥೋತ್ಸವ.
ಶಿವರಾತ್ರಿ ಹಿಂದೆ ಮುಂದೆ ಆಗೋದು. ಹಾಂ ಹಾಂ, ಸೋಮವಾರ.
ಹೌದು,
ಓಕೆ. ಪ್ರತಿ ವರ್ಷವೂ ಶಿವರಾತ್ರಿಲೇ ಜಾತ್ರೆ.
ಶಿವರಾತ್ರಿ ಹಿಂದೂ ಮುಂದೆ ಸೋಮವಾರ ದಿವಸ ರಥೋತ್ಸವ.
ಹಾಂ, ಸೋಮವಾರಕ್ಕೆ ಜಾತ್ರೆ ಪ್ರತಿ ವರ್ಷವೂ ಅದೇ ಥರ ಪದ್ಧತಿ. ಮತ್ತು ಜಾತ್ರೆ ವಿಶೇಷತೆ ಏನಿರುತ್ತೆ ಸರ್?
ಜಾತ್ರೆ ಒಳಗೆ ವಿಶೇಷತೆ ಅಂದರೆ ತುಂಬೆ ಪೂಜೆ, ಅಗ್ನಿಕೊಂಡ, ಮೀನು ಮಕ್ಕಳು, ಆರತಿ ಆಗಮನ ಇವೆಲ್ಲ ಮಸ್ತಾಗಿ ಜಾತ್ರೆ.
ಹಾಂ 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 ಹಾಂ
ಅಕ್ಕಪಕ್ಕದ ಊರುಗಳಿಂದ ಆರತಿಗಳ ಆಗಮನ.
ಹಾಂ ಸರ್.
ಕೋಲಂಡಿಯಿಂದ ಬಂದು ದೇವರ ಮೇಲೆ ಮೇಲ್ದೀಪ ಹಚ್ತಾರೆ.
ಹಾಂ
ಧೂಪದ ಸಮಯ ಉತ್ಸವ ನಡೆಯುತ್ತದೆ, ರಥೋತ್ಸವ.
ಹಾಂ ಹಾಂ
ಬೆಳಗಿನ ಊರುಗಳ ಆರತಿಗಳ ಆಗಮನ.
ಹಾಂ ಸರ್.
ಮಧ್ಯಾಹ್ನ ಒಂದು ಗಂಟೆಗೆ ಕಂಬದನ್ನು ಊರಿನ ಕೆರೆಗೆ ಆಗಮನ ಮಾಡ್ತಾರೆ.
ಹಾಂ ಹಾಂ ಸರ್. ಸುತ್ತಮುತ್ತಲು ಊರೆಲ್ಲ ಪ್ರಸಿದ್ಧಿ ಅಲ್ವಾ ಸರ್?
ಹೌದು, ಮೂವತ್ತ್ ಮೂರು ಹಳ್ಳಿಯವರು ಈ ಜಾತ್ರೆನ ವೈಭವದಿಂದ
ಹಾಂ, ವೈಭವದಿಂದ ಆಚರಿಸ್ತಾರೆ. ಮತ್ತು ಜಾತ್ರೆ ಎಷ್ಟು ದಿನ ನಡೆಯುತ್ತೆ ಸರ್ ಇದು?
ಜಾತ್ರೆ
ಒಂದು ವಾರ.
ಒಂದು ವಾರ ನಡೆಯುತ್ತೆ.
ಶಿವರಾತ್ರಿ ಜಾತ್ರೆ ಆದ ಆ ತಿಂಗಳಿಗೆ ಇವರ ಅಣ್ಣನಾದ ಕುಮ್ಮಟರಾಮ ಸ್ವಾಮಿಯನ್ನು ಎತ್ತನಹಳ್ಳಿಗೆ ಆಗಮಿಸಿ, ಎತ್ತನಹಳ್ಳಿ ಅಣ್ಣ, ಅವರ ಅಣ್ಣ ತಂದು ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ.
ಹಾಂ, ಹೆತ್ತನಹಳ್ಳಿಯವರ ಅಣ್ಣನವರು? ಹಾಂ, ಹಾಂ ಸರ್, ಧನ್ಯವಾದಗಳು.
ಕೇಳಪ್ಪ, ನಿನ್ನ ಕಷ್ಟ ಏನು, ಆ ಕಷ್ಟ ಪರಿಹಾರ ಆಗುತ್ತೆ. ತಾಯಿಗೆ ಏನು ಕೊಡ್ ಬರೋದಿಲ್ಲಿಗೆ ತಾಯಿ
ತಾಯಿ ನಮ್ಮಮ್ಮ ನಮ್ಗೆಲ್ಲ
ಜಮೀನಿನ ಬಗ್ಗೆ ಕಣವ.
ಜಮೀನಿನ ಬಗ್ಗೆ ಅದನ್ನೆಲ್ಲ ಬಾಯಿ ಮುಚ್ಚಿಸ್ಬಿಟ್ಟು ನಮ್ ತಲೆಗಿರೋ ವಸ್ತು ಹಾಕ್ಸ್ಬೇಕಂಗ್ ಮಾಡ್ಬಿಟ್ರೆ ನಾವು ಕರ್ಕೊಂಡೋಗಿ ನಿನ್ನನ್ನು ಕಳಿಸಿ ನಮ್ಗೆ ಏನಾದ ಕೈಲಿ ಹಾಕ್ತೀವಪ್ಪ ತಾಯಿ ನಮ್ಮಮ್ಮ ಕಾಪಾಡು.
ಟೈಮ್ ಆಯ್ತು, ಟೈಮ್ ಆಯ್ತು, ಬರ್ರಿ. ಇಲ್ಲ ಬಿಸಿ ಬಿಗಿಯಾಗಿ ಇಟ್ಕೊಳ್ರಪ್ಪ ದೇವ್ರು.
ಉಷಾ ಬಾ, ನೀನ್ ಹೋಗು.
ಏ ಬಾ ಬಾ ಮಗ. ಇನ್ನೊಬ್ರು ಇನ್ನೊಬ್ರು ಈ ಕಡೆ ಕೈ ಹಿಡ್ಕೊ. ಛತ್ರಿ ಛತ್ರಿ ಕರೆಕ್ಟ್ ಆಗತ್ತೆ ಬರ್ರಿ.
ಬೇಡ, ತೊಂದರೆ ಆಗಲ್ಲ, ಕರೆಕ್ಟಾಗಿ ಆಗುತ್ತೆ ಅನ್ಕೊಂಡಿರೋದು.
Thank you sir. ದೇವರೆಲ್ಲೇ ಹೋದ್ರು ಇದೇ ಬಸ್ಸಲ್ಲಿ ತಗೊಂಡು ಹೋಗ್ತಾರಲ್ಲ. ಈಗ ಹೊಸ್ದಾಗಿ ಮಾಡ್ತಿರೋದಲ್ವಾ ಇದು? Thank you sir. ರಾಮದೇವ್ರ ಇದು? ರಾಮದೇವರು. ಹಾಂ ಹಾಂ ನೋಡಿ, ದೇವ್ರನ್ನ ಬೆಂಗಳೂರು ಕರ್ಕೊಂಡು ಹೋಗ್ತಿದ್ದಾರೆ. ಹಾಂ ಹಾಂ.
ಯಾವ ಟೈಮಿಗೆ ಬಂದರೆ ದೇವ್ರು ಸಿಗ್ಬೋದು ದೇವಸ್ಥಾನಕ್ಕೆ?
ಶುಕ್ರವಾರ ಮಂಗಳವಾರ ಕಂಪಲ್ಸರಿ ಇದ್ದೇ ಇರುತ್ತೆ. ಹಿಂಗೆ ನಾಲ್ಕು ಗಂಟೆ ಮೇಲೆ ಎಲ್ಲೂ ಹಿಂಗೆ ನಾಲ್ಕು ಗಂಟೆ ಮೇಲೆ ಹೋಗುತ್ತೆ.
ಶುಕ್ರವಾರ ಮಂಗಳವಾರ ಎಲ್ಲೂ ಹೊರಗಡೆ ಹೋಗಲ್ವಾ? ಹಾಂ, ನಾಲ್ಕು ಗಂಟೆ ಮೇಲೆ ದೇವರು ಹೊರಗಡೆ ಹೋಗುತ್ತೆ ಪೂಜೆಗೆ ಬಂದು.
ಹ್ಞೂ, ಹೊರಗಡೆ ಹೋಗುತ್ತೆ. ಇದ್ದಂತೆ ಎಲ್ಲ ಹೊರಗಡೆನೇ ಇರುತ್ತೆ.
ಹಾಂ, ಅಲ್ಲ, ಈಗ ಅಕಸ್ಮಾತ್ ಬೇರೆ ದಿನದಲ್ಲಿ ಪೂಜೆ ಬರಬೇಕು ಅಂದರೆ ಯಾವ ಟೈಮಲ್ಲಿ ಬರ್ರಿ?
ಹಾಂ, ಬೇರೆ ದಿನದಲ್ಲಿ ಶುಕ್ರವಾರ ಮಂಗಳವಾರ ಬಂದ್ರೆ ಇರುತ್ತೆ, ಅಮಾವಾಸ್ಯೆ ಪೌರ್ಣಮಿಲಿ ಇದ್ದೇ ಇರುತ್ತೆ.
ಹಾಂ
ಹಾಂ, ಎಲ್ಲೇ ಹೋದ್ರೂ ಸೋಮವಾರ ನೈಟು ಇಲ್ಲ ಗುರುವಾರ ನೈಟ್ ಊರಿಗೆ ಬಂದೇ ಬರುತ್ತೆ.
ಹಾಂ ಬಂದೇ ಬರುತ್ತೆ.
ಮಂಗಳವಾರ ಬೆಳಗ್ಗೆ ಪೂಜೆ ಆಗಂಗೆ, ಶುಕ್ರವಾರ ಬೆಳಗ್ಗೆ ಪೂಜೆ ಆಗಂಗೆ.
ಹಾಂ, ಓಕೆ ಓಕೆ.
ಬೆಂಗಳೂರು Magadi main road Muddinapalya.
ಹಾಂ sir, ಓಕೆ.
ನಮ್ಮ ಅಣ್ಣವ್ರು ಮನೆ ಕಟ್ಟಿ ಆದರೆ ಹರಕೆ ಮಾಡ್ಕೊಂಡಿದ್ರು, ಅದಕ್ಕೋಸ್ಕರ ಈಗ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದೀವಿ ನಾವು.
ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗಿದ್ರು. ಹಾಂ, ಆಗಿರೋದ್ರಿಂದ ಬೆಂಗಳೂರು ಕರ್ಕೊಂಡು ಹೋಗ್ತಾ ಇರೋ ದೇವ್ರನ್ನ.
ಇದೊಂದೇ ಅಲ್ಲ, ಏನೇ ಆದರೂ ಹರಕೆ
ಏನು ದೇವ್ರ ಒಟ್ಟಿನಲ್ಲಿ ಜಾಸ್ತಿ ಹೊರಗಡೆ ಇದ್ದೇ ಇರುತ್ತಲ್ವಾ?
ಬೆಂಗಳೂರು ಜಾಸ್ತಿ, ಭಕ್ ಭಕ್ತರು ಜಾಸ್ತಿ, ಒಕ್ಕಲೋ ದೇವ್ರು ಜಾಸ್ತಿ ಇದು.
ಹಾಂ, ಒಕ್ಲು ದೇವರು.
ಆಮೇಲೆ ಏನೇ ಹರಕೆ ಮಾಡ್ಕೊಂತಾರೆ, ಜಮೀನ್ದಿರ್ಬೋದು, ಕೇಸ್ ಇರ್ಬೋದು, ಮಕ್ಕಳದು ಮಕ್ಕಳಾಗಿಲ್ಲ ಅನ್ನೋದು.
ಹಾಂ ಹಾಂ, ನಾವು ನೋಡ್ದಂಗೆ ಪೂಜೆಗೆ ಬಂದಾಗ ಮ್ಯಾಕ್ಸಿಮಮ್ ಎಲ್ಲ ಹೊರಗಡೆ ದೇವ್ರು ಹೋಗೇ ಇರುತ್ತೆ ಇಲ್ಲಿ.
ಹೌದು ಹೌದು ಹೌದು, ಅದರಿಂದನೇ ಈಗ ಈಗ ನಾವು ಕರ್ಕೊಂಡು ಹೋಗ್ತೀವಿ.
ಅದೇನೆ. ಹಾಂ, ಅದೇ ಹೇಳಿದ್ರು ಮೂರು ದಿನ ಏನೋ ಬೆಂಗಳೂರಲ್ಲೇ ಇದೆಯಂತೆ, ಮೂರು ನಾಲ್ಕು ದಿನ ಬೆಂಗಳೂರಲ್ಲೇ ಇದೆಯಂತೆ.
ಅಲ್ಲಿಂದ ಅಲ್ಲೇ ತಿಪ್ಪೇನಹಳ್ಳಿ ಬುಕ್ ಮಾಡಿದ್ದಾರೆ. ಮೂರು ದಿವಸ ಬೆಂಗಳೂರು ಬಿಟ್ಟು ಬರಲ್ಲ. ಈಗ ನಾನು ಅಲ್ಲೊಂದು ಯಾವ್ದು ಜಮೀನು ಕೇಸ್ ಇದೆ, ಅದು ಕ್ಲಿಯರ್ ಆಯಿತು ಅಂದ್ರೆ ನಾನು ತೋಟದ ಕರ್ಕೊಂಡು ಹೋಗ್ಬೇಕು.
ಹಾಂ ಹಾಂ, ನಿಮ್ಮದು ಯಾವ ಊರು ಸರ್?
ನಮ್ಮದು ಬೆಂಗ್ ಸ್ವಂತ ಮೂಲ, ನಾವು ಬೆಂಗ್ ಲೋಕಲ್ ಅವರು, ಇಲ್ಲೇ ಬೆಂಗಳೂರವರೇನೆ.
ಸೊ ಹಾಂ ಹಾಂ
ಅದರಿಂದ ಅದಕ್ಕೆ ನಮ್ಮ ಅಣ್ಣಾರು ಕರ್ಕೊಂಡು ಹೋಗ್ತಾ ಇರೋದು. ಮನೆ ಕಟ್ಟಿದ್ರು, ಮೂರು ತಿಂಗಳಿಂದ ಗುರುಪ್ರವೇಶ ಆಗಿತ್ತು.
ಹಾಂ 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 ಹಾಂ
ಸ್ವಲ್ಪ ಇದು ನಾನ್ ವೆಜ್ ಪ್ರಿಯ, ಅದಕ್ಕೆ ಅಲ್ಲಿ ನಲ್ವತ್ತೆಂಟು ದಿವಸ ಆಗಬೇಕಾಯ್ತಲ್ಲ, ಅದರಿಂದ ಅದು ಮುಗ್ದಾದ್ಮೇಲೆ ಕರ್ಕೊಂಡು ಹೋಗ್ತಾ ಇರೋದು ಈಗ.
ಹಾಂ ಹಾಂ, ಸರಿ, ಧನ್ಯವಾದ.
ಸರಿ.
ಫೇಮಸ್ಸು.
ಎತ್ತೆ ಎತ್ತನಹಳ್ಳಿ ಸುತ್ತಮುತ್ತಲಿಗೆ ಗೊತ್ತಾಗುತ್ತೆ
ಹಾಂ
ಅವನ ಮಾತು ಕೇಳಿ.
ಹನುಮಂತಪ್ಪ ಅಂದ್ರೆ.
ಹಾಂ ಅಣ್ಣ ಹೇಳ್ರಿ.
ಏನಿಲ್ಲ ಸರ್, ದೇವಸ್ಥಾನ ಇತಿಹಾಸ ದೇವಸ್ಥಾನ ಹಿಂಗೆ ಹೊಸ್ದಾಗೆಲ್ಲ ರೆಡಿ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ
ಕಾಯಿಲೆ ದೇವ್ರ ಮಕ್ಕಳ ತಾಯಿ, ಆದ್ದರಿಂದ ದೇವರು ಒಂದು ಸ್ವಲ್ಪ ಇದನ್ನು ನಾವು ಇನ್ನೂ ಇಂಪ್ರೂವ್ ಮಾಡಬೇಕು ಅಂತ ನಾವು ಎಲ್ಲ ಕಮಿಟಿ ಮೆಂಬರು ನಾನು ಹನುಮಂತರಾಯಪ್ಪ ಅಂತ.
ಹಾಂ ಹಾಂ ಅಣ್ಣ,
ಆದ್ದರಿಂದ ನಾವು ಒಂಚೂರು ಎಲ್ಲ ಇದು ಮಾಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ಇದೇ ಮೂಲ ದೇವರಲ್ವಾ?
ಇದೇ ಮೂಲ ದೇವರು, ಇದೇ ಸನ್ನಿಧಿ ಮೂಲ ದೇವರು ರೆಡಿ ಆಗ್ತಾಯಿದೆ.
ಹಾಂ, ಈಗ ರೆಡಿ ಆಗ್ತಿದೆ. ಹಾಂ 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 ಹಾಂ, ಮತ್ತು ಎಷ್ಟು ವರ್ಷದಿಂದ ಇರ್ಬೋದು ಯಜಮಾನ್ರೆ?
ಇನ್ನೂ ಒಂದು ಇಯರ್ ಬೇಕು ಇದು ರೆಡಿ ಆಗೋದು. ಇದು ಸುಮಾರು ಆಲೆ ಸುಮಾರು ಚಿಕನ್ ಒಂದು ಎಂಟುನೂರು ವರ್ಷದ ಇತಿಹಾಸ ಇದೆ.
ಎಂಟುನೂರು ವರ್ಷದ ಇತಿಹಾಸ.
ಎಂಟು ಎಂಟುನೂರು ವರ್ಷದ ಇತಿಹಾಸ ಇದೆ.
ಹಾಂ, ಅವಾಗ್ಲಿಂದನೂ ಇಷ್ಟ ಅದ್ದೂರಿಯಾಗಿ ನಡ್ಕೊಂಬರ್ತೈತೆ.
ಮಾಡ್ತದೆ ಎಲ್ಲ ಸುತ್ತ ಹದಿನಾರು ಹಳ್ಳಿ ಫೇಮಸ್ಸು, ತುಮಕೂರು ಜಿಲ್ಲೆಗೆ ಫೇಮಸ್.
ಸುತ್ತಮುತ್ತಲಿಗೆಲ್ಲ ಪ್ರ ಫೇಮಸ್ ಅಲ್ವಾ? ಹಾಂ, ಎತ್ತೇನಹಳ್ಳಿ ಅಂದ್ರೆ ಹಾಂ
ಅದರಿಂದ ಇನ್ನು ಆಚೆಗಡೆ ಹೊರಗಡೆ ಜಿಲ್ಲೆ ಮೈಸೂರು, ಬೆಂಗಳೂರು, ಶಿವಮೊಗ್ಗ, ಭದ್ರಾವತಿ ಎಲ್ಲ ಕಡೆನೂ ಪ್ರಚಾರ ಐತೆ.
ಹಾಂ, ಎಲ್ಲ ಕಡೆಯಿಂದನೂ ಬರ್ತಾರೆ.
ಎಲ್ಲ ಕಡೆನೂ ಭಕ್ತರವ್ರೆ ಬರ್ತಾರೆ, ಅದ್ದೂರೇ ಆಗುತ್ತೆ.
ಹಾಂ ಹಾಂ, ಅದೇ ಅದೇ. ಮತ್ತು ದೇವರು ಅಷ್ಟೇ ಹೆಚ್ಚು ಕಮ್ಮಿ ಎಲ್ಲ ಕಡೆನೂ ಹೋಗುತ್ತಲ್ಲ, ಆಲ್ ಓವರ್ ಕರ್ನಾಟಕ
ಎಲ್ಲ ಆಲ್ ಓವರ್ ಎಷ್ಟು ಭಕ್ತರವ್ರು ಅಷ್ಟು ಜನನು ಕರ್ಕೊಂಡು ಹೋಗ್ತಾರೆ.
ಕರ್ಕೊಂಡು ಹೋಗ್ತಾರೆ ದೇವ್ರನ್ನ.
ಹ್ಞೂ ಹರಕೆ ಅವರೇ ಹಾಂ, ಅವ್ರೇನು ಹರಕೆ ಕಷ್ಟ ಇರುತ್ತೋ ಅದನ್ನು ಪರಿಹಾರ ಆದಮೇಲೆ ತಾಮಂದು ಅವರೇ.
ಸರಿ, ಅದೇ ಬಂದು ಹರಕೆ ಮಾಡ್ಕೊಂಡು ಹೋಗೋದು. ಅದೇ ಈಗ ಅವ್ರು ಹೇಳಿದ್ರಲ್ಲ, ಅವ್ರು ಹರಕೆ ಮಾಡ್ಕೊಂಡಿದ್ರಂತೆ, ಹರಕೆ ತೀರಿದ್ಮೇಲೆ ಈಗ ಕರ್ಕೊಂಡು ಹೋಗ್ತಿರೋದು.
ಹಾಂ, ಹರಕೆ ಮಾಡ್ಕೊಂಡೆ ಕರ್ ಕರ್ಕೊಂಡು ಅವ್ರಿಗೆ ಒಳ್ಳೇದಾಗ್ಬೇಕು ತಾನೆ.
ಅದೇ ಈಗ ಅವ್ರು ಮಾತಾಡಿದ್ರು ಅದನ್ನೇ, ನಾವು ಕ ಹರಕೆ ಮಾಡ್ಕೊಂಡಿದ್ವಿ, ಹರಕೆ ತೀರಿದ್ಮೇಲೆ ಈಗ ದೇವ್ರನ್ನ ಕರ್ಕೊಂಡು ಹೋಗ್ತಿದ್ವಿ ಮನೆಗೆ ಅಂತ.
ಹೌದು, ಒಳ್ಳೇದಾದ್ಮೇಲೆ ಕರ್ ಹಾಂ
ಈಗ ಬೆಂಗಳೂರಿಗೆ ಹೋದ್ರೆ ನಾಲ್ಕು ದಿನ ಬರಲ್ವಂತೆ ದೇವರು.
ನಾಲ್ಕು ದಿನನೂ.